Hi, hello, welcome welcome back to my YouTube channel Monika vlogs. Guys, ಈ ಒಂದು ವ್ಲಾಗ್ನ ನಾನು ನಮ್ಮಮ್ಮ ಮನೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮಮ್ಮ ಮನೆಯಲ್ಲಿ ದೇವ್ರ ಪೂಜೆ ಅಂದರೆ ಜಾತ್ರೆ ಅಂತಲೇ ಹೇಳ್ಬೋದು. ಜಾತ್ರೆ ಇಟ್ಕೊಂಡಿದ್ದಾರೆ ಸಿಂಪಲ್ಲಾಗಿ.
ಗೈಸ್ ನೋಡಿ, ನಮ್ಮಮ್ಮ ಎಲ್ಲ ಮಾಡಿ ಇಟ್ಟಿದ್ದಾರೆ. ದೇವ್ರು ನೋಡಿ, ನಮ್ಮಮ್ಮಂಗೆ ಈ ಥರನೇ ಇರಬೇಕು. Look at here and bye. Okay, bye. ಪೂಜೆ ಮಾಡ್ತಾ ಇದ್ದಾರೆ. ಅಷ್ಟೊಂದು ಬೇಡ ಗೈಸ್, ಬೆಳಗ್ಗೆ ತೋರಿಸಿಲ್ಲ ನಾನು ರಂಗೋಲಿ ಎಲ್ಲ.
ನೀರು ಹಾಕ್ಬಿಟ್ಟು ಈಗ
ಮುಖ ಎಲ್ಲ ತೋರಿಸ್ಬಾರ್ದು. Get lost.
ಏ ನಿನ್ನ ಮಕ ಬಾರಿ ಬೆಳಗದ ಅಂತ ಹೇಳ್ತಾಳೆ.
ನೋಡಿ ಗೈಸ್, ಇದು ಇವಾಗ ನಾನು ಬಿಟ್ಟೆ ನೋಡಿ, ಬೆಳಗ್ಗೆ ಬಿಟ್ಟಿರೋದಲ್ಲೆಲ್ಲ ಮಾರ್ಕ್ ಹಂಗೆ ಇದೆ. ಮಳೆ ಬಂದ್ಬಿಟ್ಟು ಹೋಯ್ತು ಗೈಸ್,
ಈ ಮಕ ನೋಡ್ತಿದಂಗೆ ಮಳೆ ಬಂದು, ನಿನ್ನ ಮಕ ನೋಡ್ತಿದಂಗೆ ಮಳೆ ಬಂದು ಕೊಚ್ಕೊಂಡೇ ಹೋಗ್ಬಿಟ್ಟದ ಅದು.
ಹೋಯ್ತು ನೋಡಿ ಗೈಸ್. ನಾನದು ವೀಡಿಯೋನೇ ಮಾಡಿಲ್ಲ, ಅದು ಕೊಚ್ಕೊಂಡು ಹೋಗ್ಬಿಟ್ಟೈತೆ. ಇದು ಇವಾಗ ಬಿಟ್ಟಿದ್ದು.
ಅದಕ್ಕೆ ನಿನ್ನ ಮಕ ನೋಡ್ತಿದಂಗೆ ಹೊಟ್ಟೆಯೇ ಹೋಗೋದು.
ನಮ್ಮವ್ರು ತುಂಬ ಭಕ್ತಿಯಿಂದ ಮಾಡ್ತಾ ಇದ್ದಾರೆ.
ಭಕ್ತಿಪೂರ್ವಕವಾಗಿ ಎಕ್ಕದಡಿಕೆ ಪೂಜೆ ಮಾಡ್ತಾ ಇದ್ದಾರೆ.
ಆ ಚಪ್ಪಲಿ ನೋಡಿ ಗೈಸ್, ಇವ್ರ ಅಪ್ಪನ ಚಪ್ಪಲಿ ಹಾಕೊಂಡು
ಫಾರಿನ್ ತರಿಸಿರೋದು Paragon
foreign ನೋಡಿ guys.
Paragon versus Paragon New Land.
Okay, ಆಮೇಲೆ ಕಿರಣ್ ಅವ್ರೆ, ಆಮೇಲೆ ಅವ್ರು ಸಿಗಲ್ಲ, ಸ್ವಲ್ಪ ಬ್ಯುಸಿ ಆಗ್ತಾರೆ, ಮಾತಾಡ್ಸ್ಬಿಡ್ತೀನಿ. ಎಲ್ರಿ ಮಂಜುಳವ್ರು, ಏನ್ರಿ ಇಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೀರಾ ನಮ್ದು ವ್ಲಾಗಲ್ಲಿ? ಬೆಳ್ಳು ಕಾಣಿಸ್ತಾ ಇದೆಯಾ? ಫಿಲ್ಟರ್ ಹಾಕಿದೀನಿ.
ನಾವಿರೋದ್ ಕರ್ಗೆ ತಗ.
ಏನಿಲ್ಲ
ಹ್ಮ್
ಹೇಳಿ, ಬೆಳಗ್ಗೆಯಿಂದ ಉಪವಾಸ ಮಾಡ್ಕೊಂಡು ಇದೆಲ್ಲ ಮಾಡಿ ಏನ್ ಅನಿಸ್ತಾ ಇದೆ
ಇವಾಗ ಹೊಟ್ಟೆ ಹಸಿತಾ ಇದೆ.
ಇವಾಗ ಗೈಸ್? ಅವಾಗ್ಲಿಂದ ಇವಾಗ ಟೈಮ್ ನೋಡಿ, ತ್ರೀ ತರ್ಟಿ ಟೈಮು. ಬೆಳಗ್ಗೆಯಿಂದ ಒಂದು ಗ್ಲಾಸ್ ನೀರು ಕುಡ್ದಿದ್ಯಾ ತಾನೆ? ಕಾಫಿ ಕುಡ್ದಿದ್ಯಾ?
ಕಾಫಿ.
ಇವಾಗ ಹೊಟ್ಟೆ ಹಸ್ತಾ ಇದ್ದಾ? ಎಲ್ಲ ಆದ್ಮೇಲೆ, ಪೂಜೆ ಎಲ್ಲ ಆದ್ಮೇಲೆ ಏನ್ ಅನ್ನಿಸ್ತಾ ಇದೆ?
ಖುಷಿ, ಜಾತ್ರೆ ಮಾಡ್ತಾ ಇದ್ದೀವಿ ಅಂತ.
ಏನು ಖುಷಿ? Okay, done.
ಹ್ಮ್ ಆರತಿ ನಾವು ಹೊತ್ಕೊಳ್ಳಲ್ಲ, ಹೊತ್ಕೊಳ್ಳೋರ್ಗೆ ರೆಡಿ ಮಾಡ್ತಾ ಇದ್ದೀವಿ.
ಆರತಿ ನೀವೇ ಓದ್ಕೊಳ್ಳೋದು?
ಬಾ ಒಳಕ.
ಆ್ಯಂಡ್ ಇದು ನಮ್ಮನೇಲಿ ಮಾಡಿರುವಂಥ ಆರತಿ ಇವೆರಡಲ್ಲ, ಇದು ದೇವರು ವೆಂಕಟೇಶ್ವರ ಸ್ವಾಮಿ ನಮ್ಮ ಮನೆ ದೇವ್ರನ್ನೇ ಮಾಡಿರೋದು. ನನ್ನ ತಮ್ಮ ಮತ್ತು ಅವ್ರ ಫ್ರೆಂಡ್ಸ್ ಸೇರ್ಕೊಂಡು ಮಾಡಿರೋದು ಗೈಸ್ ಈ ಒಂದು ಆರತಿನ.
ಡನ್ ಬೈ. ಕಾಣಿಸ್ತಾ ಇಲ್ಲ, ಇವಾಗ ಮಾಡ್ರಿ. ಏ ನೋಡ್ರ, ಸೂಪರ್ ಆಗಿ ಮಾಡಿದೀರ ಬಿಡ್ರಿ ಆರತಿನ.
ಇದು ಹಾಕಿದ್ರೆ ಚೆನ್ನಾಗಿರ್ತದ?
ಇದು ನಮ್ಮ ಆರತಿ ಗೈಸ್.
ಹಾಕು. ನಾನು ಹಾಕಿರ್ ಬೈತಾನೆ, ನೀನ್ ನೋಡ್ ಹಾಕಿರ್ ಚೆನ್ನಾಗಿರ್ತದೆ ಅಂದ್ರೆ ಹಾಕಿಲ್ಲ ಅಂದ್ರೆ ಬೇಡ.
ನಾವಿನ್ನೂ ಏನೂ ರೆಡಿನೇ ಆಗಿರಲಿಲ್ಲ ಗೈಸ್, ಅಷ್ಟರಲ್ಲೇ ಆರತಿಯವರೆಲ್ಲ ಬಂದ್ಬಿಟ್ರು. ಅದಕ್ಕೋಸ್ಕರ ಶಿಲ್ಪ ಇನ್ನೂ ಸೀರೆ ಉಟ್ಕೊಂಡಿದ್ಲು, ಆಲ್ಮೋಸ್ಟ್ ರೆಡಿ ಆಗಿರಲಿಲ್ಲ. ಅದಕ್ಕೋಸ್ಕರ ನಾವು ಅಮ್ಮನೇ ಹೊತ್ಕೊಂಡ್ಬಿಟ್ರು. ಆ ಒಂದು ದೊಡ್ಡ ಆರತಿನ ಅವಳ ತಲೆ ಮೇಲೆ ಇಟ್ಕೊಂಡ್ರು ಅದು ಸ್ವಲ್ಪ ವೇಟ್ ಇದ್ದಿದ್ದರಿಂದ ಅದು ಕತ್ತು ಅವಳಿಗೆ ಆಗ್ತಾ ಇರಲಿಲ್ಲ. ಅದಕ್ಕೆ ನಾನು ಅಮ್ಮಂಗೆ ಹೇಳ್ತಾ ಇದ್ದೆ, ಫಸ್ಟ್ನೇ ಆರತಿ ನೀನೇ ಹೊತ್ಕೊಂಡು ಹೋಗಮ್ಮ, ಏನಾಗಲ್ಲ ಅಂತ ಹೇಳಿ. ನೋಡ್ತಾ ಇರ್ಬೋದು ಈ ಥರ ಕಾಣಿಸ್ತಾ ಇದೆ.
ನಮ್ಮೂರಲ್ಲಿ ಹಾಗೆ ಒಂದು ವಾಕ್ ಸುಮ್ಮನೆ
ನಿಮ್ಮೂರಾಗೆ ವಾಕ್ ಲಾಸ್ಟ್ ಇದು.
ಹಳ್ಳಿ ವಾತಾವರಣ ಅಂತ ಹಂಗೆ ಕಾಣಿಸುತ್ತೆ ನೋಡಿ.
ನಿಮ್ಮೂರಾಗೆ ವಾಕ್ ಲಾಸ್ಟ್ ಇದು. ನಾನು ಬರಲ್ಲ ಇನ್ನ.
ಯಾಕೆ ಗಾಯ್ಸ್ ಹೆಂಗೆ ಕಾಣಿಸ್ತಿದೆ? ನಾನು ಏನು ರೆಡಿ ಆಗಿಲ್ಲ, ಆಮೇಲೆ ರೆಡಿ ಆಗಬೇಕು. ಅರ್ಜೆಂಟಿಗೆ ಅಂತ ಹಂಗೆ ಬಂದೆ ಗೈಸ್ ನಾನು. ಹಸ್ಬೆಂಡ್ ಡ್ರೆಸ್ ಆಮೇಲೆ ಡ್ರೆಸ್ ತೋರಿಸ್ತೀವಿ ರೀ ಗೈಸ್. ನೋಡಿ ಗೈಸ್, ಈ ಥರ ಲುಕ್ I am creating ನಾವು.
ಇವರು ಇವಾಗ ಇವ್ರಿಗೆ ಡಿಗ್ರಿ ಮುಗಿಸ್ಬಿಟ್ಟು ಇವಾಗ ಓದ್ತದಂತೆ ಏನಿಗೆ ಎಲ್ ಎಲ್ ಬಿ.
ಹೆಂಗ್ ಕಾಣಿಸ್ತಾ ಇದೀನಿ ಅಂತ ಆಮೇಲೆ ತೋರಿಸ್ತೀನಿ. ಈ ಥರ ಡ್ರೆಸ್ ಹಾಕೊಂಡಿದ್ದೀನಿ,
ಏನಕ್ಕೆ ಅಲ್ಲ, ಸೆಕೆಂಡ್ ಇಯರ್ ಆಗಿಷ್ಟಕ್ಕಂದ್ರೆ ಹೋಗ್ಬೋದಾಯ್ತು.
ಕ್ಯೂಟ್ ಆಗಿದ್ದೀನಲ್ಲ.
ಈ ಹುಡುಗಿಗೆ ಹೇಳಿದೆ ನಾನು ಅವಾಗೇನ, ಫಾರ್ಮ ನಮ್ಮ ಇದ್ರಲ್ಲೇ ಲೋನ್ ಕೊಡ್ತಾರೆ ಐದು ಲಕ್ಷ ಬಂಡವಾಳ.
ನಮ್ಮ ಮನೇಲಿ ನೆಂಟರುಗಳು ಅವಳಿ. ಹಾಯ್
ಮತ್ತೆ ಬಂಡವಾಳಕ್ಕೆ ನಾವು ಒಂದಕ್ಕಿಂತ ಬಂಡವಾಳ ಹಾಕಂಗಿಲ್ಲ.
ಹಾಯ್. ಅವಳ ಮಕ ನೋಡ್ರಿ, ಅವಳ ಮಕ ಹೆಂಗೆ ಕಂಡವಳೆ, ಸಡನ್ ಚೇಂಜ್.
ಅವರೇ ಅರ್ಧ ದುಡ್ಡು ಕೊಡ್ತಾರೆ, ಅರ್ಧ ದುಡ್ಡು ಕೊಟ್ಟಿರ್ತಾರೆ, ಸೇಲ್ ಹಾಕ್ಬಿಟ್ಟು ಕೊಟ್ಟಿರ್ತಾರೆ.
ಇವ್ರು ನೋಡ್ರಿ ಫುಲ್ ಕೋಪ ಗರಂ. ಅವ್ರು ನೋಡ್ರಿ ಕಾಲಲ್ಲಿ ಬ್ಯುಸಿ. ಇವ್ರು ನೋಡ್ರಿ,
ಇವಳು ನೋಡು, ತಲೆ ಹಾಕ್ತಾಳೆ ಎಲ್ಲಾರ್ಗು.
ಅವ್ರು ನೋಡ್ರಿ.
ಮೋನಿಕ ಲಾಗಲ್ಲಿ ಬರೀ ಎಲ್ಲ ದೇವ್ರುಗಳು.
ಈ ಎರಡು ದೇವ್ರನ್ನ ತರಿಸಿದ್ರು ನೈಟು ಏಯ್ಟ್ ತರ್ಟಿ ಅಷ್ಟರಲ್ಲಿ. ಎರಡು ದೇವ್ರ ಮೆರವಣಿಗೆ ದೇವ್ರನ್ನ ತೊಗೊಂಬಂದಿದ್ರು. ಅಷ್ಟು ಏನೋ ನಾನು ನಾನು ಇರಲಿಲ್ಲ, ಇದೆಲ್ಲ ನನ್ನ ಹಸ್ಬೆಂಡ್ ಕ್ಯಾಪ್ಚರ್ ಮಾಡಿದ್ರು. ನೈಟ್ ಟೈಮಲ್ಲಿ ನಾನೇನು ಯಾವುದು ಕ್ಯಾಪ್ಚರ್ ಮಾಡಿಲ್ಲ. ಮಾರ್ನಿಂಗ್ ಸ್ವಲ್ಪ ಗ್ಲಿಮ್ಸ್ ಅಷ್ಟೇ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ.
ಯಾರಂದ್ರೆ D C course, S C course, D C ಫುಲ್ಲಾಗೈತೆ.
ಸೇಮ್ ಸೇಮ್ ಸೇಮ್.
ಒಂದು ಫೋಟೋ ನಮ್ಮಂತೆ ಆಗದೆ ಅದು ಇವಾಗ
ನಂದು ರಿಯಾಕ್ಷನ್ ಹೇಳು, ಹೇಳೆ, ತೋರ್ಸು ತೋರ್ಸು ಇವಾಗ
ನಾವ್ ಮಾಡಲ್ಲ ಹೋಗಿ ಏನ್ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಇದ್ ಮಾಡೋರಂತೆ. ತಿಮ್ಮಣ್ಣ ತಿಮ್ಮಣ್ಣಂಗ
ನಾನು ತೋರ್ಸಲ್ಲಮ್ಮ.
ತೋರ್ಸು ಗುಂಡ, ತೋರ್ಸು.
ಮದ್ವೆ ಸೆಟ್ ಆಗಿತ್ತಂತೆ, ಇನ್ನ ಮದ್ವೆ ಆಗಿಲ್ಲಂತೆ ಹುಡುಗ
ಏ ಡುಮ್ಮಿ ತೋರ್ಸು.
ಹಂಗೆ ಯೂಟ್ಯೂಬ್ಗೆ ಹಾಕುವ.
ಅಂತೆ. ತಿಮ್ಮಣ್ಣ ನಮ್ಮ ಯಜಮಾನ್ರು ಎಲ್ಲಾರುನು, ಭೂಸಂದ್ರ ಲಕ್ಷ್ಮಕ್ಕ ಇವ್ರೆಲ್ಲಾರು ನಿಂತಿದ್ರಂತೆ.
ಹಂಗೆ ಹೆಂಗಿರ್ತೀನಿ,
ವರ್ಷ ವರ್ಷ ಆಗೋಗದೆ ದೇವ್ರು ಮಾಡಲ್ಲ, ಇನ್ನು ವರ್ಷ ವರ್ಷ ಕಲ್ಯಾಣ ಬಂದ್ ಮಾಡೋಣ ನಾವು ಅಂತ ವರ್ಷಕ್ಕೊಂದ್ಕಿತ ಮಾಡ್ಬೇಕಾಗಿತ್ತಂತೆ.
ಹೆಂಗೆ ತೋರ್ಸು.
ಇದು ಮಾರ್ನಿಂಗ್ ಗ್ಲಿಮ್ಸ್ ಗೈಸ್. ನಾನು ಎದ್ದೇಳೋಷ್ಟರಲ್ಲೇ ಆಲ್ರೆಡಿ ಆರತಿ ಎಲ್ಲ ಹೊರಟ್ಬಿಟ್ಟಿದ್ದು. ನಾನು ಎದ್ಬಿಟ್ಟು ಮುಖ ತೊಳ್ಕೊಂಡು ಬ್ರಷ್ ಮಾಡಿ ಬಂದೆ ಅಷ್ಟೇ. ಡ್ರೆಸ್ ಚೇಂಜ್ ಮಾಡಿಲ್ಲ, ಏನು ಮನೆ ಹತ್ರನೇ ಅಲ್ವಾ ಅಂದ್ಬಿಟ್ಟು ಹಂಗೆ ಬಂದ್ಬಿಟ್ಟಿದ್ದೆ ಗೈಸ್ ನಾನು. ಏನು ನೋಡ್ಬೋದು ನೀವು ಬೇಕಿದ್ರೆ. ಆ್ಯಂಡ್ ಇದು ಮಾರ್ನಿಂಗ್ ಗ್ಲಿಮ್ಸ್ ನಾನು ಕ್ಯಾಪ್ಚರ್ ಮಾಡಿರೋದು. ಲಾಸ್ಟ್ ಆರತಿ ಇದು. ನಾನು ಬರ್ದೇನೆ ಜೊತೇಲಿ ನನ್ನ ಹಸ್ಬೆಂಡ್ನ ಕರ್ಕೊಂಬಂದಿದ್ದೆ. ಇನ್ನೇನು ಮಾಡ್ತೀರಾ ಬನ್ನಿ, ಲಾಸ್ಟ್ ಆರತಿ ಅಲ್ವಾ ಅಂತೇಳಿ ನನ್ನ ಕಸಿನ್ ಮಗಳನ್ನ ಎತ್ಕೊಂಡು ಅವರು ನಿಂತ್ಕೊಂಡು ನೋಡ್ತಾಯಿದ್ದಾರೆ. ನಾನು ನಮ್ಮ ಅಣ್ಣ ಇರ್ತಾರಲ್ವ ಇಂಥವ್ರು ಒಬ್ಬೊಬ್ಬರು, ನಮ್ಮ ಅಣ್ಣ ಹೇಳ್ತಿದ್ದ ಮುಖ ತೊಳೆದಿದ್ದಂಗೆ ಬಂದಿದ್ಯಾ ಅಂತ. ನಾನು ಅದೇ ಹೇಳ್ತಿದ್ದೆ, ನೀನು ತೊಳ್ಕೊಂಡು ಬಂದಿದ್ಯಾ ಅಂತ ಹೇಳಿ ರೇಗಿಸ್ಕೊಂಡು ಹಂಗೆ ಲಾಸ್ಟ್ ನೋಡ್ಕೊಂಡು ಹಂಗೆ ಹೊರಟ್ಬಿಟ್ವಿ ಗೈಸ್. ಅಷ್ಟು ಜಾಸ್ತಿ ಏನು ವೈಬೆಲ್ಲ ಎಂಜಾಯ್ ಮಾಡಿಲ್ಲ.
ಏನ್ ಮಾಡ್ತಾ ಇದ್ದೀರಾ? ಲುಕ್ಕೇ ಚೇಂಜ್,
ನಾವು ನೀರು ಕಾಯಿಸ್ತಾ ಇದ್ದೀವಿ.
ಫುಲ್ ಎಲ್ಲ ಮೆಸ್ ಆಗ್ಬಿಟ್ಟಿದೆ ಗೈಸ್. ಗೈಸ್ ನನ್ಗೆ ಮಿಕ್ಸಿಗೆ ರುಬ್ಬ ಕೊಟ್ಟಿದ್ರೆ ಇಷ್ಟು ಇಷ್ಟು ಬಿಸಿ ಬಿಸಿ ಕೊಟ್ಟ
ಬೀಳ್ಸ್ಬಿಟ್ಟೆ ಫ್ರೆಂಡ್ಸ್.
ಇಷ್ಟು ಬಿಸಿ ಬಿಸಿ ಕೊಟ್ಟಿರ ಗೈಸ್.
ಇದು
ಎಲ್ಲ ಅಡ್ಗೆ ಎಲ್ಲಿ ಮಾಡ್ತಾರೆ ತೋರಿಸ್ತೀನಿ ನೋಡಿ. ಮನೆ ಮುಂದೆ ಮಾಡ್ತಾ ಇದ್ರೆ ಎಲ್ರು ಅಡ್ಗೆ. ಗೈಸ್ ಮಟನ್ ಊಟ ಅಂದ್ರೆ ನೀವು ಇದೇ ತರ ಇರ್ತೀರಾ ಕಮೆಂಟ್ ಮಾಡಿ. ನಾನು ಇದೇ ತರ ಇದ್ದೀನಿ. ಏನೇನು ಮಾಡಿದ್ದಾರೆ ಅಂತ ವೆರೈಟೀಸ್ ತೋರಿಸ್ತೀನಿ. Let's come.
ಒಂದ್ ಬಟ್ಲು ಹೋಗಿಲ್ಲ ಹೇಳ್ತೀನಿ.
ಇದು ಮಟನ್.
ಚಿಕನ್ ಬೇಡ ನನಗೆ.
ಬಡ್ಸೋರು ಎಷ್ಟು ಜನ, ತಿನ್ನೋರು ಎಷ್ಟು ಜನ.
ಏ ಇಟ್ಟು ತಿನ್ರೆ.
ಬಿರಿಯಾನಿ.
ಏ ಪುಷ್ಪ, ಏನಕ್ ಬಂದೆ?
ಅಕ್ಕ ಏನಕ್ಕೆ ಬಂದೆ ಅಂತ.
ಶಿಲ್ಪ, ಇನ್ನೊಂದು ಸ್ವಲ್ಪ ಹಾಕು. ಹಾ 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 ಪೀಸ್ ಹಾಕಮ್ಮ, ಪೀಸ್ ಹಾಕು ಒಂದೆರಡು.
ಗ್ರೇವಿ ಹೆಂಗೈತೆ?
ಗ್ರೇವಿ ಎಲ್ಲ ಇದು ಮೋಟಿ.
ಏ ಇರು ಇರು ಇರು.
ಬೋಟಿ ಚೂಸಬಲ್ ಆಗ್ತಾರದು ಮಮ್ಮಿ.
ಹಾಕ್ಲಾ?
ಒಂದೇ ಒಂದು ಪೀಸ್ ಹಾಕು.
ಅದೇನೋ ನಿನ್ ಕೈ ಕಡೆ ತೋರಿಸ್ತಾನ ನೋಡಿ.
ಮಾಮೂಲು ಫೋನ್ ಹಾಕೋ.
ಚಿಕನ್ ಇದು.
ಎಲ್ಲಿ ಬೀಳೆಲ್ಲ
ಹಾಕ ಮತ್ತೆ ನೀನು.
ಚಿಕನ್ ಹಂಗೆ ಹಾಕ್ಬಿಡು ಸ್ವಲ್ಪ ಸಾಂಬಾರು.
ನೋಡು.
ಇಷ್ಟು ಹಾಕು, ಜಾಸ್ತಿ ಪೀಸ್ ಹಾಕ್ಬೇಡ ನನಗೆ.
ಇದು
ಏನು ಏನು
ತಿನ್ನ ಚೆನ್ನಾಗಿ. ಸಕ್ಕತ್.
ಸಾರು ಬೇಕಾ?
ಅಮ್ಮ, ನಂಗೆ ಜಾಸ್ತಿ ಪೀಸು ಹಾಕ್ಬೇಡ.
ಈಗ ಈಗ ಇಷ್ಟೇ ಈಗ ಸಾಕು ಅಷ್ಟೇ ಇನ್ನು.
ಹ್ಞೂ, ಸಾಕು, ಅಷ್ಟೇ ಸಾಕು.
ಮಟನ್ ಹಾಕೊಂಡು.
ತಿಳಿ ಸಾರು ಬಿಡು. ಹ್ಞೂ ಸರಿ, ಓಕೆ, ಡನ್. Smart plate.
ಇರ ಒಂದು ಮೂರು
ಏಯ್,
ಹಾಕ್ಕೊಂತೀನಿ.
ಎಲ್ಲಿ ಮುಡ.
ಇವಳು ತಿನ್ನಲ್ಲ ಏನಿಲ್ಲ, ಸುಮ್ಮನೆ ಕೂತೋಳೆ.
ಹಾಕೈತೆ ಹಾಕೈತೆ.
ತಿನ್ನು. ಇದು ಹೆಂಗೈತೆ?
ಬೇಡ.
ಇಷ್ಟು ದಪ್ಪ ಅವಳೆ, ಮಟನ್ ತಿನ್ನಲ್ಲ.
ತಿನ್ನಲ್ಲ ಅಷ್ಟೊಂದು.
ಇರ, ನೀ ತಿನ್ಬೇಡ ಇರ.
ಈ ಒಂದು ಗ್ಲಿಮ್ಸ್ ಬಂದು ಮಟನ್ ಊಟ ಎಲ್ಲ ಆಗಿ ಈವ್ನಿಂಗು ಗೈಸ್, ಈವ್ನಿಂಗ್ ಇನ್ನೇನು ದೇವ್ರನ್ನ ತೊಗೊಂಡೋಗಿ ಊರಿಗೆ ಬಿಡ್ತಾಯಿದ್ರು. ಅಂದರೆ ಎಲ್ಲಿಂದ ತೊಗೊಂಬಂದಿರಲ್ಲ ಅಲ್ಲಿಗೆ ದೇವ್ರನ್ನ ತೊಗೊಂಡೋಗಿ ಬಿಡಬೇಕಾಗಿತ್ತು. ಆ ಒಂದು ಇದರಲ್ಲಿ ಈ ಒಂದು ಗ್ಲಿಮ್ಸ್ನ ಕ್ಯಾಪ್ಚರ್ ಮಾಡಿರೋದು. ನನಗನ್ಸಿರೋ ಪ್ರಕಾರ ಏನು ಅಂತ ಹೇಳಿದ್ರೆ, ಈ ಒಂದು ದೇವರು ಜನ ಎಲ್ಲ ಅಂದರೆ ನೆಂಟರು ಬಂದಿದ್ರಲ್ಲ ಅವರೆಲ್ಲ ಹೋದ್ಮೇಲೆ ತುಂಬ ಚೆನ್ನಾಗಿ ಆಡಿಸಿದ್ರು. ಜನ ಇದ್ದಾಗ ಆಡಿಸ್ಲೇ ಇಲ್ಲ ಗೈಸ್. ಎಲ್ಲರೂ ಅದೇ ಅಂತ ಇದ್ರು, ಏನು ಈ ಊರಲ್ಲಿ ದೇವರೇ ಆಡಿಸಿಲ್ಲ, ಏನು ಆಡಿಸಿಲ್ಲ ಕರೆಕ್ಟಾಗಿ ಅಂತ. ಬಟ್ ಎಲ್ಲ ಜನ ಎಲ್ಲ ಹೋದ್ಮೇಲೆ ಆಡಿಸಿದ್ರು, ತುಂಬ ಚೆನ್ನಾಗಿ ಆಡಿಸಿದ್ರು ನನಗನ್ಸೋ ಪ್ರಕಾರ. ಇಷ್ಟು ವ್ಲಾಗ್ನ ನಾನು ಆದಷ್ಟು ಕ್ಯಾಪ್ಚರ್ಡ್ ಮಾಡಿದ್ದೀನಿ ಗೈಸ್. ಇದೆಲ್ಲ ಇದು ನಮ್ಮ ಏರಿಯಾ ಒಳಗಡೆ ಬಂದಿರೋವಂಥದ್ದು ದೇವರು. ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ, ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ hit like, share, subscribe my channel. Subscribe ಮಾಡೋದ್ರಿಂದ ನಾನು ಮಾಡುವಂಥ ಪ್ರತಿಯೊಂದು ವ್ಲಾಗಿನ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ಫಸ್ಟ್ ನೋಡ್ಬೋದು. Thanks for the watching. Take care all. Bye bye. Meet up in next vlog guys.